ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಸೊ ಈ ವಿಡಿಯೋದು ಪರ್ಟಿಕ್ಯುಲರ್ಲಿ ಬಂದು ಆಗಸ್ಟ್ ಮಂತಲ್ಲಿ ನಾವು ಆಗಸ್ಟ್ ಫಸ್ಟಿಂದ ಆಗಸ್ಟ್ ತರ್ಟಿಯತ್ವರೆಗೂ ಏನು ನಂದು ನ್ಯೂ ಸ್ಟ್ರಾಟಜಿ ಏನು ನೀವು ನೋಡ್ತೀರಾ, ಅದ್ರ ಪ್ರಕಾರ ನಾನು ಏನು ಅರ್ನಿಂಗ್ಸ್ ಮಾಡಿದ್ದೀನಿ, ಪ್ಲಸ್ ಅದನ್ನು ಲೈಕ್ ನಾನು ಹೇಗೆ ಅಡಾಪ್ಟ್ ಮಾಡಿಕೊಂಡೆ, ಯಾವ ಥರ ಇದು ಮಾಡ್ತೀನಿ ಅನ್ನೋದು. This is August month verified P and L ಅಂದ್ಕೊಳ್ಳಿ. I guess last ನಾನು ವೆರಿಫೈಡ್ ಪಿ ಆ್ಯಂಡ್ ಎಲ್ ಮಾರ್ಚಲ್ಲೆಲ್ಲೋ ಹಾಕಿದ್ದೆ ನಾನು. ರೀಸನ್ ಇಷ್ಟೇ, ಆವಾಗ ಯೂಸ್ ಮಾಡ್ತಿದ್ದೆ ಆ ಮೈಂಡ್ ಸೆಟ್ಟು ಇಂಡಿಕೇಟರು, ಇವಾಗ ಟೋಟಲಿ ಚೇಂಜ್ ಮಾಡ್ಕೊಂಡಿರೋದ್ರದ್ದು. ಸೊ ಅರ್ನಿಂಗ್ಸು ಮತ್ತು ಇನ್ನೊಂದೇನೆಂದರೆ ಮೇಯಲ್ಲಿ ಯೂಶ್ವಲಿ ನಂದು ಲೈಕ್ ಪರ್ಸ್ನಲ್ ಪ್ರೋಗ್ರಾಮ್ಸ್ ಅದು ಇದು ಇದರಿಂದ ನಾನು ಮೇ ಜೂನ್ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ ಟ್ರೇಡ್ ಮಾಡಲಿಕ್ಕೆ ಕೂಡ. ಇವನ್ ಸೆಪ್ಟೆಂಬರ್ ಕೂಡ ಅಷ್ಟೇ, ಸ್ವಲ್ಪ like once you like commit to your life, so new things new life change ಆಗ್ತಿದ್ದಂಗೆ ನಿಮಗೂ ಕೂಡ ಸಮ್ ಸಪ್ರೇಟ್ ರೆಸ್ಪಾನ್ಸಿಬಿಲಿಟೀಸ್ ಬಂದಾಗ ಅವೆಲ್ಲದನ್ನು ಫೋಕಸ್ ಮಾಡಬೇಕಾಗತ್ತೆ. ಹಾಗಾಗಿನೇ so then I this is August month, I just completely focusing with new strategy, new things. New strategy ಬಂದು ಲಾಸ್ಟ್ ಸಿಕ್ಸ್ ಮಂತಿಂದ ಇದು ವರ್ಕೌಟ್ ಮಾಡ್ತಲೇ ಇದೆ. Final it is done. See, verified P and L ತೋರಿಸ್ತಿರೋ ಉದ್ದೇಶ ಇಷ್ಟೇ. ಇದನ್ನು ನೀವು ತೋರಿಸಿದ್ರು many people will say no, ಇದು ಪಾಸಿಬಲೇ ಇಲ್ಲ ಹಾಗೆ ಹೇಗೆ ಅಂತ. ಯಾರನ್ನೂ ಎಲ್ಲಿ ಯಾರನ್ನೂ ಸ್ಯಾಟಿಸ್ಫೈ ಮಾಡೋ ಉದ್ದೇಶ ನಂದಲ್ಲ. ನನ್ನ ಉದ್ದೇಶ ಇಷ್ಟೇ. ಒಂದು ಏನಂದರೆ ತುಂಬ ಸ್ಟೂಡೆಂಟ್ಸ್ಗಳು ನನಗೆ ಕೇಳ್ತಾರೆ, ಒನ್ಸ್ ನೀವು ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ಸರ್ ಇಷ್ಟು ಕಡಿಮೆ ಫೀಗೆ ನೀವು ಇಷ್ಟೊಂದು ಕ್ವಾಲಿಟಿ ಆಫ್ ಥಿಂಗ್ಸ್ನ ಹೇಗೆ ಕೊಡ್ತಾಯಿರ ಅಂತ. ಅವ್ರಿಗೆಲ್ಲರಿಗೂ ನಾನು ಆವಾಗಲೂ ಹೇಳಿದ್ದು ಅದನ್ನೇ. ಏನಂದರೆ ನನಗೆ ಲೈಕ್ ಟ್ರೇಡಿಂಗಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಇದ್ದೀನಿ. ಒನ್ಸ್ ನೀವು ಪ್ರಾಫಿಟಬಲ್ ಟ್ರೇಡರ್ ಇದ್ದಾಗ ನಿಮಗೆ ಕ್ಲಾಸು ಅದಿದೆಲ್ಲ ನನ್ನ ಉದ್ದೇಶ ಅಷ್ಟೇ. ನಾನು ಕ್ಲಾಸ್ ಕಂಡಕ್ಟ್ ಮಾಡೋದು ಯೂಶ್ವಲಿ ಫ್ರೀ ಮಾಡಬೇಕು ಅಂತಿದ್ದು ಒಂದು ಸ್ಮಾಲ್ ಫೀ ಇಟ್ಟಿರೋ ರೀಸನ್ ಕೂಡ ಅಷ್ಟೇ. ಕಲಿಯುವಂಥವ್ರಿಗೆ ದುಡ್ಡು ದೊಡ್ಡದಾಗಿ ಕಾಣಿಸ್ಬಾರ್ದು. ಲೈಕ್ ನನಗೆ ಅಯ್ಯೋ ಇಷ್ಟು ಫೀ ಇದೆ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋಸ್ಬಾರ್ದು. ಅದಕ್ಕೋಸ್ಕರನೇ because ನಾನು ಕಲಿಬೇಕಾದ್ರೆ I seen many ಈ these kind of ಇಶ್ಯೂನ ತುಂಬ ದೊಡ್ಡ ಮಟ್ಟಕ್ಕೆ ನಾನು ನೋಡಿದ್ದೀನಿ. ಅದೇ ರೀಸನ್ಗೆ ನಾನು ಲೈಕ್ ತುಂಬ ಕಡಿಮೆ ಫೀ ಇಟ್ಕೊಂಡಿದ್ದು. Because ನನ್ನ ಟ್ರೇಡಿಂಗಲ್ಲಿ ನನ್ನ ಅರ್ನಿಂಗ್ಸ್ ಇದೆ, ನಿಮಗೆ ಕಣ್ಮುಂದೆ ಡಿಸ್ಪ್ಲೇಲಿ ಕಾಣಿಸ್ತಿದೆ ನಂದು ಈ ಮಂತಿನ ಅರ್ನಿಂಗ್ಸ್ ಏನಿದೆ ಅಂತ. ಸೊ ಹಾಗಾಗಿನೇ ನನಗೆ ಫೀ ಅದು ದೊಡ್ಡ ಅಮೌಂಟ್ ಆಗೋದಿಲ್ಲ. ಕಲಿಯೋವಂಥದ್ದು ಇಂಪಾರ್ಟೆಂಟು. Because ಇದನ್ನು ಕೂಡ ನೋಡಿದ್ರು ನೀವು ಒಂದು ಸಲ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಿಗೆ ಬಂದಾಗ always you ready to accept the negative mindset peoples, ಓಕೆನಾ? ಸೊ ಅದಿದ್ದೇ ಇರುತ್ತೆ. ಇದನ್ನು ಲೈಕು ಕೆಲವರು ಹೇಳ್ಬೋದು ಇಲ್ಲ ಇಷ್ಟೊಂದೆಲ್ಲ ಅರ್ನಿಂಗ್ಸು ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಅದು ಇದು ಅಂತ. ಈಗ ಏನು ನೀವು ಇಲ್ಲಿ ನೋಡ್ತಾ ಇರೋ this is my one is to one investment. One is to one ಅಂದರೆ ಆಲ್ಮೋಸ್ಟ್ ನಾನು ಏನು ಹಾಕ್ಕೊಂಡಿದ್ದೆ ಅದ್ರದ್ದು ಅಮೌಂಟ್ ನನಗೆ ಈ ಮಂತಿಗೆ ಅಂದ್ಕೊಂಡಿದ್ದದ್ರಲ್ಲಿ ಬಂದಿದೆ. ಆ್ಯಂಡ್ ಮೋರ್ ಎವರ್ ಇದನ್ನು ನಾನು ಲೈಕ್ ನಿಮಗೆ ಹೇಳೋದಿಷ್ಟೇ, ಬಿಸ್ನೆಸ್ ಥರ ಟ್ರೀಟ್ ಮಾಡಿದರೆ ಆಲ್ವೇಸ್ ಇದು ತುಂಬಾ ಕಂಫರ್ಟಬಲ್ ಆ್ಯಂಡ್ ಈಸಿ ಅನಿಸುತ್ತೆ. ಏನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಈ ಅಮೌಂಟು, ಸೊ ಏನು ನೀವು ಈ ಅಮೌಂಟನ್ನು ನೋಡ್ತಾ ಇದ್ದೀರಾ, this is like ನಾನು ಇನ್ವೆಸ್ಟ್ಮೆಂಟ್ ಕೂಡ ನಂದು ಅಷ್ಟೇ ಆಲ್ಮೋಸ್ಟ್ ಮೂರು ಮೂರುವರೆ ಲಕ್ಷನೇ ಇದ್ದಿದ್ದು. ಸೊ ಅದರಲ್ಲಿ ಒನ್ ಇಷ್ಟು ಒನ್ನಿಗೆ ನಾನು ದುಡ್ಕೊಂಡಿದ್ದೀನಿ. ಸೊ ನಿಮಗೆ ಹೇಳೋದು ಎಲ್ಲರಿಗೂ ಹೇಳೋದು ಇಷ್ಟೇ, ಫೋಕಸ್ ಆನ್ ಲರ್ನಿಂಗ್, ಕಲೀರಿ, ಎಲ್ಲದೂ ಪಾಸಿಬಲ್ ಇದೆ. ಸೊ ನನಗೆ ದಿನಕ್ಕೆ ನಾನು ಎಷ್ಟು ಎರಡರಿಂದ ಮೂರು ಅವರ್ ವರ್ಕ್ ಮಾಡ್ತೀನಿ, Monday to Friday. So and ಇದು ಕೂಡ ಅಷ್ಟೇ, ನನಗೆ ಮಧ್ಯದಲ್ಲಿ ಇದು ಹತ್ತೊಂಬತ್ತು ದಿನದ ಟ್ರೇಡಿಂಗ್, ಇಪ್ಪತ್ತು ದಿನವೂ ಅಲ್ಲ. ಸೊ ಹತ್ತೊಂಬತ್ತು ದಿನ ಮಧ್ಯದಲ್ಲಿ ಒಂದು ಇಂಡಿಪೆಂಡೆನ್ಸ್ ಡೇ ಬರಲಾಗಿ ಸೊ ಮೂರು ದಿನ ನಾನು ಲಾಸ್ ಕೂಡ ಎತ್ಕೊಂಡಿದ್ದೀನಿ, ಆಬ್ವಿಯಸ್ಲಿ ಟ್ರೂ ಅದು. And longest strike is nine days. So last ಒಂಬತ್ತು ದಿನದಿಂದ ನಾನು ಲಾಸ್ ಇಲ್ದಲ್ಲೇ ಕಂಟಿನ್ಯೂಸ್ ಆಗಿ ಪ್ರಾಫಿಟಲ್ಲಿ ಮೂವ್ ಆಗ್ತಾಯಿದ್ದೀನಿ. ಆಫ್ಕೋರ್ಸ್ ಮಧ್ಯದಲ್ಲಿ ಲಾಸ್ಗಳು ಆಗಿರೋದು ಕೂಡ ಮೋಸ್ಟ್ ಪ್ರಾಫಿಟಬಲ್ ಟ್ರೇ ಬಂದು ಆಲ್ಮೋಸ್ಟ್ ತರ್ಟಿ ಟು ಕೆ ಇದೆ. ಹ್ಯಾಪಿ ನಾನು, because ನಾನು ದಿನದ ಎಕ್ಸ್ಪೆಕ್ಟೇಷನೇ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಇರೋಲ್ಲ, ಅದಕ್ಕಿಂತ ಜಾಸ್ತಿ ಮಾಡ್ಕೊಂಡು ಏನೇ ಅಂದರೆ ಇನ್ನೇನು ಬೇಕು ಹೇಳಿ. ಅದು ನಿಮಗೆ ಈ ಆಲ್ವೇಸ್ ಎಲ್ರಿಗೂ ಹೇಳೋದಿಷ್ಟೇ. ಸಿ, ಕೆಲವರು ಎರಡು ಮೂರು ಥರ ಲೈಕ್ ಟ್ರೇಡಿಂಗ್ ನಡೆಯುತ್ತೆ. ಒಂದು ಈಕ್ವಿಟಿಯಲ್ಲಿ ಟ್ರೇಡ್ ಮಾಡೋರು ಇರ್ತಾರೆ, ಆಪ್ಷನ್ಸ್. ನನ್ನ ಪ್ರಕಾರ ಏನು ಗೊತ್ತಾ, ಆಪ್ಷನ್ ಬಯಸ್ಗಳಿಗೆ ನೀವು ಫಸ್ಟು ಸ್ಕ್ಯಾಲ್ಪರ್ ಆಗಲೇಬೇಕು. ನೀವು ಸ್ಕ್ಯಾಲ್ಪರ್ ಆಗ್ತಾ ಆಗ್ತಾನೆ ನಿಮಗೆ ಪ್ರಾಫಿಟಬಲ್ ಟ್ರೇಡಿಂಗ್ ಕನ್ವರ್ಟ್ ಆಗೋದು. ಏಕೆಂದರೆ ನಿಮಗೆ ಪ್ರೀಮಿಯಂ ಡಿ ಕೆ ಅನ್ನೋದು ನಿಮ್ಮನ್ನು ಈಟ್ ಮಾಡುತ್ತೆ. ಆ್ಯಂಡ್ ಮೋರ್ ಎವರ್ ಇಷ್ಟೆಲ್ಲ ಪಾಸಿಬಿಲಿಟೀಸ್ಗೆ ಮೇಜರ್ ಥಿಂಗ್ಸ್ಗಳನ್ನ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. Because ಇಲ್ಲಿ ವೆರಿಫೈಡ್ ಪಿ ಆ್ಯಂಡ್ ಎಲ್ ತೋರಿಸಿರೋ ಉದ್ದೇಶ ಇಷ್ಟೇ, ನೀವು ನನ್ನ ಹತ್ರನೇ ಬಂದು ಕಲೀರಿ ಅಂತ ನಾನು ಹೇಳ್ತಾ ಇಲ್ಲ, ಕಲೀರಿ. ಮಾರ್ಕೆಟ್ ಬಗ್ಗೆ ಕಲ್ತ್ರೆ ಎವ್ರಿಥಿಂಗ್ ಪಾಸಿಬಲ್. They ಇದು ನಾನು ಇವಾಗ ಏನು ನೀವು ಇದನ್ನು ನೋಡ್ತಾ ಇರಾ, ಇದು ಒಂದು ಟೈಮಲ್ಲಿ <laughs> ನನಗೆ ಲೈಕ್ ಫೋರ್ ಟೈಮ್ಸ್ ಇದು ಇವತ್ತಿನ present profit it's a four time of my salary. ಒಂದು ಟೈಮಲ್ಲಿ four time of salary that ಬೇಕಿಲ್ಲ ಇವಾಗ ಅದು. ಏಕೆಂದರೆ ನಾನು ಅವತ್ತು ಬಿಟ್ಟು ಬರಬೇಕಾದ್ರೆ ನನ್ನ ಫೋಕಸ್ ಇದ್ರ ಮೇಲೆ ಇತ್ತು. ನಾನು ಇದು ಕೂಡ ಇದು ಒಂದು ಜರ್ನಿ ಥರ, it's a clear cut ladder ಥರ. ಹೇಗೆ ಲ್ಯಾಡರ್ ಥರ ನಿಮಗೆ ಅದನ್ನು ಕೂಡ ಹೇಳ್ತೀನಿ. ನಾನು ಮೊದಲನೇ ಮಂತು ಎಕ್ಸಾಕ್ಟ್ ಲೈಕ್ ನಾನು ಲಾಸ್ಟ್ ಇಯರ್ ಏನು ಮಾಡ್ತಿದ್ದೆ, ನನಗೆ ತಿಂಗಳು ಪ್ರಾಫಿಟ್ ಲೈಕ್ ಏಯ್ಟ್ ಎಂಬತ್ತರಿಂದ ಒಂದು ಲಕ್ಷ ಮ್ಯಾಕ್ಸಿಮಮ್ ನನ್ನ ಮೈಂಡ್ ಸೆಟ್ ಇದ್ದಿದ್ದು. ತಿಂಗಳಿಗೆ ಅಟ್ಲೀಸ್ಟ್ ಎಂಬತ್ತರಿಂದ ಒಂದು ಲಕ್ಷ ದುಡ್ಕೊಂಡ್ರೆ ಸಾಕಪ್ಪ ಅಂತ. ಯಾವಾಗ ಲಾಸ್ಟ್ ಇಯರು ಲಾಸ್ಟ್ ಇಯರಲ್ಲಿ ಆಲ್ಮೋಸ್ಟ್ ನೀವು ಒಂದು ಟಿಕ್ ಮಾಡ್ಕೊಂಡ್ರೆ it is like a ladder ಥರ ಇದು. ಈ ಇಯರು ನಾನು ಕಂಪ್ಲೀಟ್ಲಿ ಏನು ಮಾಡ್ತೀನಿ, that is one it's two ಟೈಮ್ಸಿಗೆ ಬಂದೀನಿ. ಆಲ್ಮೋಸ್ಟ್ ನನಗೆ ತಿಂಗಳಿಗೆ ಟೂ ಟು ತ್ರೀ ಲ್ಯಾಕ್ಸ್ ದುಡ್ಕೊಂಡ್ರೆ ಸಾಕಪ್ಪ, I am happy ಅಂತ. ಸೇಮ್ ನೆಕ್ಸ್ಟ್ ಇಯರಿಗೆ ನಾನು ನನ್ನ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಒಂದು four to five lakhs per month. So this is like a journey. ಇದು ನಿಮಗೆ ಲ್ಯಾಡರ್ ಥರ ಹತ್ಕೊಂಡು ಹೋಗ್ತಾ ಇರಬೇಕೋ ಹೊರತು ನೀವು ಒಂದೇ ಸಲ ಲ್ಯಾಡರ್ ಬಾಟಮಿಂದ ಟಾಪಿಗೆ ಹತ್ಕೊಂಡು ಹೋಗಿ ಅಲ್ಲಿಂದ ಮತ್ತೆ ಕೆಳಗಡೆ ಬೀಳ್ತೀರಾ. ಏನಕ್ಕೆ ಅಂದರೆ ನಿಮಗೆ ಆ journey process step by step ಹತ್ತೋದು ನಿಮಗೆ ಗೊತ್ತಾಗ್ತಿಲ್ಲ. ಸ್ಟೆಪ್ ಬೈ ಸ್ಟೆಪ್ ಹತ್ಬೇಕು ಇದನ್ನು. ನಿಮಗೆ ಇದನ್ನು ಬಿಸ್ನೆಸ್ ಥರ ಟ್ರೀಟ್ ಮಾಡಬೇಕು. ಓವರ್ ನೈಟಲ್ಲಿ ಏನೂ ಆಗೋದಿಲ್ಲ ಮಾರ್ಕೆಟಲ್ಲಿ, ನೆನ್ಪಿಟ್ಕೊಳ್ಳಿ. ಓವರ್ ನೈಟಲ್ಲಿ ಬಂದು ನೀವು ಪ್ರಾಫಿಟ್ ಮಾಡ್ತೀನಿ ಅಂದರೆ ಇಂಪಾಸಿಬಲ್ ಅದು. It's a process journey. ನೀವು ಒಂದು ಎಜುಕೇಷನ್ ಹೆಂಗೆ ಮೂರು ವರ್ಷ ಮಾಡ್ತೀರಾ, ಸೇಮ್ ವೇ ಇದು ಕೂಡ ಒಂದು ಮೂರು ವರ್ಷ ನೀವು ಪ್ರೋಸೆಸ್ ಥರ ಮಾಡ್ಕೊಳ್ಳಿ, ಅವಾಗಲೇ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೋದು. ನಾನು ಏನು ನನಗೆ ಇವಾಗ ಟೀಚಿಂಗ್ ಕೋರ್ಸ್ ನಾನು I can make it like five K ten K ಮಾಡೋದು ದೊಡ್ಡ ಮ್ಯಾಟ್ರಲ್ಲ ಅದು ನನಗೆ. ಅದನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ ಯೂಟ್ಯೂಬಲ್ಲಿ ನಿಮಗೆ ದಿನಾ ಕೂತ್ಕೊಂಡು ಏನು ಗೊತ್ತಾ, ಯೂಟ್ಯೂಬ್ ಪ್ರಮೋಟ್ ಹೆಂಗೆ ಮಾಡುತ್ತೆ ನಿಮ್ಮನ್ನು, ನೀವು ಪ್ರೆಸೆಂಟ್ ಟ್ರೆಂಡಿ ಇರೋ ನ್ಯೂಸ್ಗಳನ್ನ ನೀವು ಲೈಕ್ ನೀವು ಟ್ರೇ ಮಾ ಹಾಕಿ ಹಾಕ್ತಲೇ ಇದ್ದರೆ ಹಾಕ್ತಲೇ ಇದ್ದರೆ ಪ್ರಮೋಟ್ ಮಾಡುತ್ತೆ. ಲೈಕ್ ಹಿಂಗೆ ಮಾರ್ಕೆಟ್ ಮುಗಿದ್ಮೇಲೆ market post analysis, pre analysis, ಮಾರ್ಕೆಟಲ್ಲಿ ಲೈವ್ ಮಾರ್ಕೆಟಲ್ಲಿ ಕೂತ್ಕೊಂಡು ಏ ಇಲ್ಲಿಂದ ಇಲ್ಲಿಗೆ ಒಂದು ಒಂದು ಟೂಲ್ ಬರುತ್ತಲ್ಲ, ಆ ಟೂಲ್ ಹಾಕೋದು, ಹಾಂ yes this is our stop loss, this is our ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್, ಅವೆಲ್ಲ ತೋರಿಸ್ಕೊಂಡು ಕೂತ್ಕೊಂಡ್ರೆ ಆಬ್ವಿಯಸ್ಲಿ ನಾವು ಟ್ರೆಂಡಿಂಗ್ ಆಗ್ತೀವಿ. ನಮಗೂ ಕೂಡ ಯೂಟ್ಯೂಬಲ್ಲಿ ಸುಮ್ಮನೆ ಅನ್ವಾಂಟೆಡ್ ಯೂಸ್ಲೆಸ್ ವ್ಯೂವರ್ಸ್ ಬರ್ತಾರೆ, ಅದು ನನಗೆ ಇಂಟ್ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿನೇ.
ನೀವು ಒಂದು ಪ ನಿಮ್ಮ ಪ್ರೊಫೆಷ್ನಲಲ್ಲಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಿದ್ದೀರಾ ಅಂದರೆ, ಪ್ರೊಫೆಷ್ನಲಿ ಪ್ರಾಫಿಟಬಲ್ ಟ್ರೇಡರ್ ಅಂದರೆ ನಿಮಗೆ ಯೂಟ್ಯೂಬ್ ಅದೆಲ್ಲ ಬಂದು ಜಸ್ಟ್ ಫಾರ್ ಫೋಕಸ್ ಥಿಂಗ್ಸ್ ಅಷ್ಟಕ್ಕೋಸ್ಕರನೇ. ಅದೇ ರೀಸನು ನಾನು ಇವತ್ತವರೆಗೂ ವೀಡಿಯೋನ ಎಡಿಟ್ ಕೂಡ ಮಾಡೋದಿಲ್ಲ, ಹಂಗೆ ಡೈರೆಕ್ಟ್ ಪೋಸ್ಟ್ ಮಾಡೋ ರೀಸನ್ ಕೂಡ ಅಷ್ಟೇ, because ಅದರಿಂದ ಯೂಸ್ ನನಗೇನೂ ಇಲ್ಲ. ಆ್ಯಂಡ್ ಇವತ್ತಿಗೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಎಕ್ಸಾಕ್ಟ್ ಹತ್ತು ತಿಂಗಳು, ಇನ್ನೊಂದು ಎರಡು ತಿಂಗಳು ಕಳೆದ್ರೆ ಒಂದು ವರ್ಷ. I am happy because ಒಂದು ವರ್ಷದಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಜೆನ್ಯೂನೇಟಾಗಿ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ. Because when you are genuine ಥಿಂಗ್ಸ್ಗಳನ್ನ ನೀನು ಇಲ್ಲಿ ಪ್ರೊಡ್ಯೂಸ್ ಮಾಡ್ತಿದ್ದೆ ಅಂದಾಗ ಅದ್ರ ಪ್ರಕಾರ ಎಷ್ಟು ಜನ ಇದ್ದಾರೆ ಆ್ಯಂಡ್ ನನಗೆ ಎಷ್ಟು ಜನಕ್ಕೆ ನಾನು ಕಲಿಸ್ಕೊಟ್ಟಿನಿ. ಅಫ್ಕೋರ್ಸ್ ಲಿಮಿಟೆಡ್ ಸ್ಟೂಡೆಂಟ್ಸ್ಗೆ ಕಲಿಸಿರ್ಬೋದು, ಬಟ್ ಅವ್ರಿಗೆ ಖುಷಿಯಿಂದ ಕಲ್ತಿದ್ದಾರೆ. ಅವರು ಕೂಡ ತುಂಬ ಜನ ಅದರಲ್ಲಿ more than fifty percent profitable ಇದ್ದಾರೆ. ಎಲ್ಲರೂ ಪ್ರಾಫಿಟಬಲ್ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅವ್ರು ಒಂದು ಥಿಂಗ್ಸ್ ಮೇಲೆ ಫೋಕಸ್ ಮಾಡಲ್ಲ. ಇವಾಗ ನಾನು ನಿಮಗೆ ಏನಕ್ಕೆ ಅಕ್ಟೋಬರ್ ಮಂತ್ನೇ ಪರ್ಟಿಕ್ಯುಲರಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ನ್ಯೂ ಕಾನ್ಸೆಪ್ಟ್ ಇದು, ಕಂಪ್ಲೀಟ್ಲಿ ಇದು ನ್ಯೂ ಕಾನ್ಸೆಪ್ಟ್ ನನಗೆ, ಓಕೆನಾ. New concept in the sense ನಾನು ಅರ್ಲಿಯರ್ ಸಪೋರ್ಟ್ ರೆಸಿಸ್ಟೆನ್ಸ್ನ ಬಿಟ್ಟು ಈ ಕಾನ್ಸೆಪ್ಟ್ ಬಗ್ಗೆ ಲಾಸ್ಟ್ ಸಿಕ್ಸ್ ಮ ತ್ರೀ ಫೋರ್ ಮಂತ್ಸಿಂದ ವರ್ಕೌಟ್ ಮಾಡಿದ್ದಕ್ಕೆ ನಾನು ಈ ನ್ಯೂ ಕಾನ್ಸೆಪ್ಟ್ ನ್ಯೂ ಕಾನ್ಸೆಪ್ಟನ್ನ ಫೋಕಸ್ ಮಾಡ್ತಾ ಇದ್ದೀನಿ, ಓಕೆನಾ. ಫೋಕಸ್ ಮಾಡ್ತಿರೋದು ರೀಸನ್ಗೋಸ್ಕರನೇ ಇವತ್ತು ನನಗೆ ಲೈಕ್ ಪ್ರಾಫಿಟಬಲ್ ಟ್ರೇಡರ್ ಆಗಿರೋದು ಒಂದೇ ರೀಸನ್ನು. ಒಂದು, ನಿಮ್ಗೆ ಆಲ್ವೇಸ್ ಒನ್ ಇಂಡೆಕ್ಸ್ನ ಟ್ರೇಡ್ ಮಾಡಿ. ನಾನು ನಿಮಗೆ ಪ್ರತಿಯೊಬ್ಬರಿಗೂ ಹೇಳೋದು, ನೀವು ಕಂಪ್ಲೀಟಾಗಿ ಗೈಡೆನ್ಸ್ ಆಗೋರಿಗೆ ಎವ್ರಿ ಡೇ ಎಕ್ಸ್ಪೈರಿಗಳನ್ನ ಟ್ರೇಡ್ ಮಾಡಬೇಡಿ, ಓಕೆನಾ. ಎವ್ರಿ ಡೇ ಎಕ್ಸ್ಪೈರಿಗಳು ಟ್ರೇಡ್ ಮಾಡಿದರೆ ನಿಮಗೆ ಡೆಫಿನೆಟಾಗಿ ಆ ನೇಚರ್ ಆಫ್ that index ನಿಮಗೆ ಗೊತ್ತಿರಲ್ಲ. ಎವ್ರಿ ಡೇ ನಿಮಗೆ like one is to ten per ten times profit ಮಾಡ್ತೀನಿ ಅನ್ನೋದು ಸುಳ್ಳು. ಎವ್ರಿ ಡೇ ನಿಮಗೆ ನಿಮ್ಮ ರಿಸ್ಕ್ ರಿವಾರ್ಡ್ ಗೊತ್ತಿಲ್ಲ ಅಂದರೆ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೋದಿಲ್ಲ. ನೀವು ಅಬ್ಸರ್ವ್ ಮಾಡಿದರೆ ಆಲ್ವೇಸ್ ನೈಂಟಿ ನೈನ್ ಪರ್ಸೆಂಟ್ ನಿಫ್ಟಿನೇ ಟ್ರೇಡ್ ಮಾಡೋದು, because ನಾನು ನಿಫ್ಟಿನೇ ಫಸ್ಟಿಂದಲೂ ಅದನ್ನೇ ಫೋಕಸ್ ಮಾಡ್ಕೊಂಬಂದಿನಿ. ಅಲ್ಲಿ ಅವ್ರು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡ್ತೀವಿ. ಇವಾಗೆಲ್ಲ ಒಂದು ಎರಡು ಬ್ಯಾಂಕ್ ನಿಫ್ಟಿ ನೋಡ್ತೀರಾ, because ಏನಂದರೆ ನ್ಯೂ ಕಾನ್ಸೆಪ್ಟ್ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲೂ ಸಮ್ಟೈಮ್ ನಿಫ್ಟಿ ಸೈಡ್ ವೇಸ್ ಇದೆ, ಬೀಳುತ್ತೆ ಅನ್ನೋದು ಗೊತ್ತಿರುತ್ತೆ ಅಂದಾಗ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಿರ್ತೀನಿ ಅಷ್ಟೇ. ಬಟ್ ಮೋಸ್ಟ್ ಪ್ರಾಫಿಟಬಲ್ ನಾನು ನಿಫ್ಟಿಯಲ್ಲೇ ಮಾಡೋದು. ಏನಕ್ಕೆ ಅಂದರೆ ನಾನು ಕಲಿಸ್ತಾ ಇದ್ದೀನಿ. ನಾನು ಕಲಿಸ್ಬೇಕಾದ್ರೆ ನಿಮಗೆ ಅಲ್ಲಿ ಸರ್ ನಿಮಗೆ ಸರ್ವೈವ್ ಆಗೋದು ಇಂಪಾರ್ಟೆಂಟು. ನಿಫ್ಟಿ ನಿಮಗೆ ಉಸಿರಾಡಲಿಕ್ಕೆ ಸಮಯ ಕೊಡುತ್ತೆ, ಅರ್ಥ ಮಾಡ್ಕೊಳ್ಳಿ. ನಿಫ್ಟಿ ಆಲ್ವೇಸ್ ಲೈಕು ನಿಮಗೆ ಈಸಿ ಸ್ವಲ್ಪ ಮಟ್ಟಿಗೆ ನಿಮಗೆ, ಏಕೆಂದರೆ ಪ್ರಾಫಿಟ್ಟು ಕಡಿಮೆ, ಲಾಸು ಕಡಿಮೆ, ಅರ್ಥ ಮಾಡ್ಕೊಳ್ಳಿ. ಸೊ ಬ್ಯಾಂಕ್ ನಿಫ್ಟಿ ಹಂಗಲ್ಲ. ಬ್ಯಾಂಕ್ ನಿಫ್ಟಿ ಏನು ಮಾಡುತ್ತೆ, ನಿಮಗೆ ಪ್ರಾಫಿಟ್ನು ಅಷ್ಟೇ ಫಾಸ್ಟಾಗಿ ತೋರಿಸುತ್ತೆ, ನಿಮ್ಮ ಅಕೌಂಟ್ ವೈಪೌಟ್ನು ಅಷ್ಟೇ ಫಾಸ್ಟಾಗಿ ಮಾಡುತ್ತೆ. ಸೊ ನಿಮಗೆ ಫಿನ್ ನಿಫ್ಟಿ ಸ like bank x, mid cap Nifty, Sensex ಅದೆಲ್ಲ ಏನಂದರೆ ನಿಮ್ಮನ್ನು ನೀವು ಸೆಲ್ಫ್ ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಅನ್ಕೊಬೋದು, because that is the thing. ಅದರಲ್ಲಿ ಅಷ್ಟು ಲಿಕ್ವಿಡಿಟಿ ಇರೋದಿಲ್ಲ, ಅಷ್ಟು ಫಾಸ್ಟಾಗಿ ಮೂಮೆಂಟ್ಗಳು ಮೂವ್ ಆಗೋದಿರ್ಬೋದು. ಆಪ್ಷನ್ ಬಯರ್ಸ್ಗಳಿಗೆ ಈಸಿ ಅಲ್ಲ, ಬಟ್ ಇದ್ದಾರೆ ಪ್ರೊಫೆಷ್ನಲ್ ಟ್ರೇಡರ್ಸ್ ಇದ್ದಾರೆ. I am happy every day ಅವರು ಕೂಡ ಎಕ್ಸ್ಪೈರಿಗಳನ್ನ ಟ್ರೇಡ್ ಮಾಡ್ತಿರೋರು ಕೂಡ ತುಂಬ ಜನ ಇದ್ದಾರೆ. ಆಪ್ಷನ್ ಸೆಲ್ಲರ್ಸೇ ಜಾಸ್ತಿ ಇದ್ದಾರೆ compare to option buyers. Option sellers ಜಾಸ್ತಿ ಇದ್ದಾರೆ because D K ಸಿಗುತ್ತೆ ಅಂತ. ಆಪ್ಷನ್ ಬಯರ್ಸ್ಗಳು ಅತಿ ಆಸೆಯಿಂದ ಅದನ್ನು ಟ್ರೇಡ್ ಮಾಡೋಕ್ಕೆ ಹೋಗಿ ಆ ಪ್ರೀಮಿಯಂ ಡಿ ಕೆಲಿ ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಿಮಗೆ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ನಿಮ್ಮ ಹತ್ರ ಇರೋದು ಮೂರೇ ಮಂತ್ರ. ಒಂದು, focus on one tool, ಫೋಕ್ always ಒಂದು ಟೂಲಲ್ಲಿ ಫೋಕಸ್ ಮಾಡಿ ಟ್ರೇಡ್ ಮಾಡಿ. ಸೆಕೆಂಡ್ ಥಿಂಗು, ಒನ್ ಇಂಡೆಕ್ಸ್ನ ಟ್ರೇಡ್ ಮಾಡಿ. ಥರ್ಡ್ ಥಿಂಗು, ನಿಮಗೆ ಆಲ್ವೇಸ್ ನಿಮ್ಮ ರಿಸ್ಕ್ ರಿವಾರ್ಡ್ ಏನಂದರೆ, ನಾನು ತಿಂಗಳಲ್ಲಿ ಈಗ ನಾನು ನಿಮಗೇನು ತೋರಿಸ್ತಾ ಇದ್ದೀನಿ ಅದು ಒನ್ is to one. ಅಂದರೆ it means ನನಗೆ ಒಂದು ತಿಂಗಳಲ್ಲಿ ನಾನು ಕ್ಯಾಪಿಟಲ್ ಡಬಲ್ ಆದರೆ ಸಾಕು, ಅರ್ಥ ಮಾಡ್ಕೊಳ್ಳಿ. ಆ ಥರ ನಿಮಗೆ ದಿನ ಕ್ಯಾಪಿಟಲ್ ಡಬಲ್ ಮಾಡ್ಕೊಳ್ತೀನಿ ಅನ್ನೋದು ಸುಳ್ಳು, ಅದನ್ನು ಬಿಡಿ ಫಸ್ಟು. ಫಿಫ್ತ್ ಥಿಂಗು, ನೀವು ಆಲ್ವೇಸ್ ಲೈಕು ಎಲ್ಲ ಚಾರ್ಟ್ಗಳನ್ನ ಲೈಕ್ ಪ್ರೀಮಿಯಂ ಚಾರ್ಟ್ ನೋಡೋದು, ಫ್ಯೂಚರ್ ಚಾರ್ಟ್ ನೋಡೋದು ಆ್ಯಂಡ್ ನಿಮಗೆ ಆಪ್ಷನ್ ಚೈನ್ ನೋಡೋದು, ಅಷ್ಟೆಲ್ಲದನ್ನು ನೋಡಿ ನೀವು ಟ್ರೇಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಮಾರ್ಕೆಟಲ್ಲಿ. Make it yourself simplify. And ಮಾರ್ಕೆಟಲ್ಲಿ ಒಬ್ಬ ಕಳ್ಕೊಂಡ್ರೆ ಒಬ್ಬ ದುಡಿಯೋದು ನೆನ್ಪಿಟ್ಕೊಳ್ಳಿ. ಇನ್ನೊಬ್ರು ದುಡ್ಡು ನನಗೆ ಬರುತ್ತೆ, ನನ್ನ ದುಡ್ಡು ಇನ್ನೊಬ್ರಿಗೆ ಹೋಗುತ್ತೆ. ಸೊ ಅದೇ ಮಾರ್ಕೆಟು. ಅದನ್ನು ಬಿಟ್ಟು ನಿಮಗೆ ಲೈಕು ಇಂಡೆಕ್ಸ್ ಇಂಡಿಕೇಟ್ರುಗಳ ಹತ್ತು ಇಂಡಿಕೇಟ್ರ್ ಹಾಕೊಳ್ಳೋದ್ರಿಂದ ಮಾರ್ಕೆಟ್ ಮೂವ್ ಆಗೋದಿಲ್ಲ. ಆಲ್ ಔಟ್ಡೇಟೆಡ್ ಇಂಡಿಕೇಟರ್ಸಿಂದ ದೂರ ಇರಿ. ಆಲ್ವೇಸ್ ಔಟ್ಡೇಟೆಡ್ ಇಂಡಿಕೇಟರ್ಸ್ ನಿಮ್ಮನ್ನು ಸ್ಪಾಯ್ಲ್ ಮಾಡುತ್ತಾ ಹೊರತು ಅದರಿಂದ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೋದಿಲ್ಲ. ಆ್ಯಂಡ್ ಯೂಟ್ಯೂಬಲ್ಲಿ ನೀವು ಎಲ್ಲ ವಾಚ್ ಔಟ್ ಮಾಡಿ, ಎಷ್ಟೋ ಜನದ ವೀಡಿಯೋಸ್ನ ವಾಚ್ ಔಟ್ ಮಾಡ್ತೀರಾ. Because earlier ಸ್ಟೇಜಲ್ಲೂ ನಾನು ವಾಚ್ ಔಟ್ ಮಾಡ್ತಿದ್ದೆ. ನಾನು ಮಾಡ್ತಿದ್ದೇನು, ಅವ್ರು ಎಷ್ಟು ದುಡ್ದಿದ್ದಾರೆ ಅನ್ನೋದನ್ನು ನಾನು ನೋಡ್ತಿರಲ್ಲ. ನನ್ನ ಮಿಸ್ಟೇಕು, ಅವರು ಯಾಕೆ ಮಿಸ್ಟೇಕ್ ಮಾಡಿಲ್ಲ, ಅವ್ರಿಗೂ ನನಗೂ ಡಿಫ್ರೆನ್ಸ್ ಏನು, every day I watch out thus, ನನಗೂ ಅವ್ರಿಗೂ ಡಿಫ್ರೆನ್ಸ್ ಏನು ಅಂತ. ಇವತ್ತು ನಾನು ಪ್ರಾಫಿಟಬಲ್ ಟ್ರೇಡರ್ ಆಗಿರೋದು because I left my ego. ಇವಾಗ ನಿಮಗೇನು ಗೊತ್ತಾ, ಈ ವಿಡಿಯೋ ಅಪ್ಲೋಡ್ ಆದಮೇಲೆ ಕೂಡ ತುಂಬ ಜನ ನೋ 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 ಇದು ವೆರಿಫೈಡ್ ಪೇಂಟಲ್ಲಿ ನೀವು ಲಿಂಕಿಂದ ತೊಗೊಬೇಕಿತ್ತು ಅಲ್ಲಿ, ಅದು ಯಾವುದು I don't care, ಅದು ಬುಲ್ಶಿಟ್ ಅಂತಲೇ ನನಗೆ. ಏನಕ್ಕೆ ಅಂದರೆ ನನಗೆ ಅದೆಲ್ಲದನ್ನು ಶೋ ಆಫ್ ಮಾಡ್ಕೊಳ್ಳೋ ಕೂತ್ಕೊಳ್ಳೋ ಅಷ್ಟು ಇಂಟ್ರೆಸ್ಟ್ ನನಗಿಲ್ಲ. ನಾನು ಇಲ್ಲಿ ನೀವು ನನಗೆ ಅದು ಯಾವುದನ್ನು ನೀವು ನೋಡಬೇಡಿ. ನಾನು ನಿಮಗೆ ಏನು ಕನ್ವೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಬಿಸ್ನೆಸ್ ಬಗ್ಗೆ, ಇದ್ರ ಬಗ್ಗೆ ಏನು ನೀವು ತಿಳ್ಕೊಬೇಕು ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿ. ಅದನ್ನು ಫೋಕಸ್ ಮಾಡಿದರೆ ಸಾಕು, ಡೆಫಿನೆಟಾಗಿ ನಿಮಗೆ ತುಂಬ ಈಸಿ ಆಗುತ್ತೆ. ನಾನು ಕೂಡ ಅದನ್ನೇ ಫೋಕಸ್ ಮಾಡ್ಕೊಂಡು ಬಂದಿದ್ದು. Today I am profitable trader because of all those things only. ಅದನ್ನು ಬಿಟ್ಟು ಬೇರೆ ಯಾವ ಮ್ಯಾಜಿಕಲ್ ಥಿಂಗ್ಸ್ಗಳನ್ನ ನಾವಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಸೊ ನಿಮ್ಮ risk reward always important. Risk reward ಇಲ್ದಲೇ ಮಾರ್ಕೆಟಲ್ಲಿ ಏನೂ ಇಲ್ಲ. Risk reward in the sense ನೀವು ಹತ್ತು ರೂಪಾಯಿನ ನೂರು ರೂಪಾಯಿ ಮಾಡ್ತೀನಿ ಅನ್ನೋದು ಸುಳ್ಳು, ಅದು ರಿಸ್ಕ್ ರಿವಾರ್ಡ್ ಅಲ್ಲ. Risk reward in the sense almost one is to one risk reward. ದಿನದ ನಿಮಗೆ ಏನು ನಿಮಗೆ ಟಾರ್ಗೆಟ್ ಇರುತ್ತೆ. ನನ್ನ ಪ್ರಕಾರ ನಾನು ನಿಫ್ಟಿಯಲ್ಲಿ ನಮಗೆ ಯಾವಾಗಲೂ ಓಪನ್ ಅಪ್ಪಾಗಿ ಹೇಳ್ತೀನಿ, ನಾನು ನಾನು ದಿನದ ಟಾರ್ಗೆಟಿಗೆ ನಾನು ವರ್ಕ್ ಮಾಡೋನು. ದಿನಕ್ಕೆ ನನಗೆ ಐದಾರು ಒಂದು ಹದಿನೈದು ಸಾವಿರ ದುಡಿಬೇಕು, ಇಲ್ಲ ಹದಿನೈದು ಸಾವಿರ ಮಾರ್ಕೆಟಿಗೆ ಕೊಟ್ಟು ಹೋಗೋಣ. Because ನನಗೆ ಅದು ಬಿಗ್ ಅಮೌಂಟ್ ಅನ್ಸಲ್ಲ. ನಾಳೆ ಬೆಳಿಗ್ಗೆ ನಾನು ಅದನ್ನು ರಿಕವರಿ ಮಾಡ್ಕೊಳ್ಳೋದು ತುಂಬ ಈಸಿ. ಇದೆಲ್ಲ ಮೈಂಡ್ಸೆಟ್ ಸೈಕಾಲಜಿನೇ ಬೆಳೆಸ್ಕೊಳ್ಳಿ, ಆಲ್ವೇಸ್ ಈಸಿ ಆಗುತ್ತೆ. ಮತ್ತು ಚಾರ್ಟ್ನ ಹೆಚ್ಚು ಸಮಯ ಕೊಟ್ಟು ನೋಡಿ. ಸ್ಟಾಪ್ ಯೂಸಿಂಗ್ ನಿಮಗೆ ಆ ದಿನಕ್ಕೆ ಸೋಷಿಯಲ್ ಮೀಡಿಯಾ ಕೊಡೋ ಸಮಯದಲ್ಲಿ ಹತ್ತು ಪರ್ಸೆಂಟ್ ಟೈಮ್ನ ನೀವು ಚಾರ್ಟ್ ರೀಡಿಂಗಿಗೆ ಕೊಡಿ, ಆಲ್ವೇಸ್ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಓಕೆನಾ? ಆ್ಯಂಡ್ ಮೋರ್ ಎವರ್ ನಿಮಗೆ ಸಿಗುವಂಥ ಯಾವುದೇ ಟ್ರೇಡಿಂಗ್ ಬುಕ್ಸ್ಗಳನ್ನ ರೀಡ್ ಮಾಡ್ತಾಯಿರಿ, ಅದರಲ್ಲಿರೋ ಕಾನ್ಸೆಪ್ಟ್ ಅರ್ಥ ಆಗ್ತಾ ಹೋಗುತ್ತೆ. ಆ್ಯಂಡ್ ಡೈರೆಕ್ಟ್ ಮಾರ್ಕೆಟ್ಗೆ ಲೈಕ್ ಏನೂ ಗೊತ್ತಿಲ್ಲದಲೇ ಬಂದು ಎಂಟ್ರಿ ಆಗೋದನ್ನ ಬಿಡಿ, ವಾಚ್ ಔಟ್ ಮಾಡಿ, ಇನ್ಫ್ಲೂಯೆನ್ಸರ್ಸ್ಗಳಿಂದ ದೂರ ಇರಿ. Because ಇನ್ಫ್ಲೂಯೆನ್ಸರ್ಸಿಂದ ಏನೂ ಯೂಸ್ ಆಗೋದಿಲ್ಲ ನಿಮಗೆ. ಆಲ್ವೇಸ್ ಡೈಲಿ ಲೈವ್ ಮಾರ್ಕೆಟಲ್ಲಿ ನಿಮಗೆ ಯೂಟ್ಯೂಬಲ್ಲಿ ಲೈವ್ ಹಾಕೊಂಡು ಕೂತಿರೋರಿಂದಲೂ ದೂರ ಇರಿ. Because ಅವ್ರುಗಳು ಅವರ ಅಕೌಂಟಲ್ಲಿ ಟ್ರೇಡ್ ಮಾಡ್ತಿರಲ್ಲ, ಅವರು ನಿಮ್ಮ ಅಕೌಂಟನ್ನು ನಿಮ್ಮ ಲೈಕು ಯೂಟ್ಯೂಬಲ್ಲಿ ನಂಬರ್ ಆಫ್ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋ ಉದ್ದೇಶ ಅವ್ರದ್ದಾಗಿರುತ್ತೆ. ಆದಷ್ಟು ಕಾಲು ಟಿಪ್ಸ್ ಅವರಿಂದ ದೂರ ಇರಿ. Because call tips ಬರೋದು ನಿಮ್ಗೆ ಯಾವುದೂ ಲೈಕ್ ಮೊಬೈಲ್ ನಂಬರ್ಸಿಂದ ಬರೋದಿಲ್ಲ.
ಇಲ್ಲ ಬೇರೆದ್ರಿಂದ ಬರೋದಿಲ್ಲ. ಆದಷ್ಟು ಅನ್ವಾಂಟೆಡ್ ಟ್ರೇಡಿಂಗ್ ಕಮ್ಯುನಿಟಿಗಳಿಂದ ದೂರ ಇರಿ. ಯಾರು ನಿಮಗೆ ಫ್ರೀ ಚಾನಲ್ಸ್ ಇದ್ದಾವೆ ನಮ್ಮದು ಜಾಯ್ನ್ ಆಗಿ, ನೀವು ಪೇ ಮಾಡೋದು ಬೇಕಿಲ್ಲ, ನಮ್ಮಲ್ಲಿ ನಿಮ್ಗೆ ಎಲ್ಲದನ್ನು ಫ್ರೀಯಾಗಿ ಕೊಡ್ತೀನಿ ಅನ್ನೋದ್ರಿಂದ ದೂರ ಇರಿ. ಪ್ರಪಂಚದಲ್ಲಿ ಯಾವುದು ಫ್ರೀಯಾಗಿ ಏನೂ ಸಿಗೋದಿಲ್ಲ, ಅದೆಲ್ಲ ಮೋಸನೇ. ಅಟ್ಲಿ ಅವ್ರು ಯಾಕೆ ಅಟ್ the end ಅದರೊಳಗಡೆ ಅವ್ರು ನಿಮ್ಮನ್ನು ಹಿಪ್ನಟೈಸ್ ಮಾಡ್ತಿರ್ತಾರೆ, ಹಿಪ್ನಟೈಸ್ ಮಾಡಿ ನಮ್ಮ ಗೋ ಕೋರ್ಸಿಗೆ ಜಾಯ್ನ್ ಆಗಿ ಕೋರ್ಸಿಗೆ ಜಾಯ್ನ್ ಆಗಿ ಅಂತ. ಸೊ ಫ್ರೀ ಥಿಂಗ್ಸಿಂದ ಆದಷ್ಟು ದೂರ ಇರಿ. ಫೋಕಸ್ ಆನ್ ಕಾನ್ಸಂಟ್ರೇಟ್ ಮಾಡಿ, ಕಲಿಯೋಕ್ಕೆ ಸಮಯ ಕೊಡಿ. ನಾವು ಏನು ಹೇಳ್ತಾಯಿನಿ, ನನ್ನ ಥರನೇ ತುಂಬ ಜನ ಜೆನ್ಯೂನ್ ಟ್ರೇಡರ್ಸ್ ಕೂಡ ಇದ್ದಾರೆ. I don't know, ಕರ್ನಾಟಕದಲ್ಲಿ ನನಗೆ ಗೊತ್ತಿಲ್ಲ ಮಚ್ ಮೋರ್ ನನಗೆ ಅವರು ಎಷ್ಟು ಜನ ಯೂಟ್ಯೂಬಲ್ಲಿ ಇದ್ದಾರೆ ಅಂತ. ನಾನು ಯೂಶ್ವಲಿ ವಾಚ್ ಔಟ್ ಮಾಡಲ್ಲ, because generally ನಾನು ಇಂಗ್ಲೀಷ್ ಆ್ಯಂಡ್ ಹಿಂದಿ ಥಿಂಗ್ಸ್ ಕ ಯೂಟ್ಯೂಬರ್ಸ್ಗಳನ್ನ ತುಂಬ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಅದರಲ್ಲಿ ತುಂಬ ಜನ ಜೆನ್ಯೂನ್ ಇದ್ದಾರೆ ಇದ್ದಾರೆ. ನನಗೆ ಗೊತ್ತಿರಂಗೂ ಹಿಂದಿ ಇಂಗ್ಲೀಷಲ್ಲಿ ಫಾರೆಕ್ಸ್ ಟ್ರೇಡಿಂಗ್ಸಲ್ಲಿರ್ಬೋದು, ಪ್ಲಸ್ ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿರ್ಬೋದು. ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಇಂಗ್ಲೀಷ್ communication ಕಡಿಮೆ, ಹಿಂದಿಯವರು ಸ್ವಲ್ಪ ಜೆನ್ಯೂನ್ ಇರೋರು ಗೊತ್ತು. ಫಾರೆಕ್ಸಲ್ಲಿ ತುಂಬ ಜನ ಲೈಕ್ ಕೂತು ಟ್ರೇಡ್ ಮಾಡ್ತಿರೋರು ಗೊತ್ತೇ. I am happy. So these are the check list. ನೀವು ಡೈಲಿ ಮಾಡ್ಕೊಂಡಷ್ಟು ನಿಮಗೆ ಆದಷ್ಟು ಈಸಿ ಆಗುತ್ತೆ. ಎವ್ರಿ ಡೇ ನೋಟ್ಬುಕ್ ಬರೀರಿ, because until unless ನಾನು ಪ್ರಾಫಿಟಬಲ್ ಟ್ರೇಡರ್ ಆತಕ I done it two hundred ನೋಟ್ಬುಕ್ಸ್ದು ಎರಡು ನೋಟ್ಬುಕ್ನ ನಾನು ಬರ್ದೀನಿ. ನನ್ನ ಮಿಸ್ಟೇಕ್ಸ್ಗಳೇನು, ನಂದು ಇವತ್ತಿನ ಪಾಸಿಟಿವ್ ಏನು, ನಾನು ಎಷ್ಟು ರಿಸ್ಕ್ ರಿವಾರ್ಡಲ್ಲಿ ಟ್ರೇಡ್ ಮಾಡಿದೆ, ಯಾಕೆ ನಾನು ದಿನಕ್ಕೆ ಫಸ್ಟ್ ಟ್ರೇಡಲ್ಲಿ ಕಟ್ ಆಫ್ ಮಾಡಿದರೆ ನನ್ನ ಮೈಂಡ್ ಮೈಂಡ್ ಎಷ್ಟು ಪಾಸಿಟಿವ್ ಇದೆ, ನಾನು ಇನ್ನೇ ಒಂದು ನಾಲ್ಕೈದು ಟ್ರೇಡ್ ಮಾಡಿದರೆ ನನ್ನ ಮೈಂಡ್ ಎಷ್ಟು ನೆಗೆಟಿವ್ ಆಗ್ತಿದೆ, ಎಷ್ಟು ಸ್ಟ್ರೆಸ್ ತಗೊಳ್ತಿದೆ ನನ್ನ ಮೈಂಡು, ಇಷ್ಟೆಲ್ಲದನ್ನು ನಾನು ಅದರಲ್ಲಿ ಬರೀತಿದ್ದೆ. Do all these things, all those ಥಿಂಗ್ಸ್ನ ನೀವು ಮಾಡಿ ಡೆಫಿನೆಟಾಗಿ ನೀವು ಕೂಡ ಹೊರಗಡೆ ಬರ್ತೀರಾ. ಪ್ಲಸ್ ಎಲ್ಲದಕ್ಕಿಂತ ಹೆಚ್ಚೇನು ಗೊತ್ತಾ, ನಿಮ್ಮ ಸುತ್ತ ನೀವು ಹಾಕ್ಕೊಂಡಿರೋ ಸರ್ಕಲಿಂದ ಹೊರಗಡೆ ಬನ್ನಿ. Because ನಿಮ್ಮ ಸರ್ಕಲ್ ನನ್ನ ಬೌಂಡ್ರಿ ಇಷ್ಟೇ, ಇದಕ್ಕಿಂತ ನಾನು ಹೊರಗಡೆ ದಾಟೋಕ್ಕಾಗೋದಿಲ್ಲ, ನಾನು ಇಲ್ಲೇ, ನಾನು ಇಷ್ಟರಲ್ಲೇ ನಂದಿದು. ಸೊ ನಾನು ಬೇರೆಯವರು ದುಡಿತವ್ರೆ, ನಾನು ದುಡಿಯೋಕ್ಕಾಗ್ತಿಲ್ಲ, ಅವ್ನು ಏನೋ ಮಾಡ್ತವನೆ, ಅವನ ಬಗ್ಗೆ ನೆಗೆಟಿವ್ಸ್ ಪ್ರಚಾರ ಮಾಡೋಣ. ದಿಸ್ ಥಿಂಗ್ಸಿಂದ ನೆಗೆಟಿವಿಂದ ದೂರ ಬನ್ನಿ ಫಸ್ಟು. ಲೈಕ್ ಆಲ್ವೇಸ್ ಬೌಂಡ್ರಿಯಿಂದ ಹೊರಗಡೆ ಬಂದರೆ ಗೊ ಪ್ರಪಂಚ ತುಂಬ ದೊಡ್ಡದಿದೆ, ಓಕೆನಾ? ಸೊ ಬಿಸ್ನೆಸ್ ಲೈಫ್ ಅನ್ನೋದು ತುಂಬ ದೊಡ್ಡ ಮಟ್ಟದ್ದು, ಅದನ್ನು ನೀವು ನೋಡಬೇಕು, ಕಲಿಬೇಕು ಅಂದಾಗ you come out from the your ಬೌಂಡ್ರಿಯಿಂದ ಹೊರಗಡೆ ಬಂದು ನೋಡಿದರೆ ಎಸ್, ನನಗೆ ನಾನು ಬಾವಿಲಿರೋ ಕಪ್ಪೆ ಆಗಿದೆ, ಹೊರಗಡೆ ಪ್ರಪಂಚನೇ ಬೇರೆ ಇದೆ ಅಂತ. Keep it in mind, focus ಮಾಡಿ, ಹಾರ್ಡ್ ವರ್ಕ್ ಮಾಡಿದರೆ ಎವ್ರಿಥಿಂಗ್ ಒನ್ ಡೇ ನೀವು ಸಕ್ಸಸ್ ಆಗೇ ಆಗ್ತೀರಾ. Because ಇವತ್ತಿಗೆ ನಾನು ನಾಲ್ಕೈದು ವರ್ಷದಿಂದ ನನ್ನ ಮೈಂಡ್ಸೆಟ್ನ ರಿವೈಸ್ ಮಾಡಿಕೊಂಡ್ರೆ ನಾನು ಟ್ರೇಡರ್ ಆಗ್ತೀನಿ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದ್ರೂ ಮೈಂಡ್ಸೆಟ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಬಟ್ ಇವತ್ತಾಗಿದ್ದೀನಾ? ಇಲ್ಲ, ಇವತ್ತು I am totally change. So ಇನ್ನು ಮೂರು ನಾವು ಇನ್ನೊಂದು ಐದು ವರ್ಷಕ್ಕೆ I am completely pro trader ಆಗಿರ್ತೀನಿ. That is my confidence. ಯಾಕೆಂದರೆ ನಾನು ಲರ್ನಿಂಗಿಗೆ ಅಷ್ಟು ಸಮಯ ಕೊಡ್ತಾ ಇದ್ದೀನಿ. ಕ್ಲಾಸಲ್ಲಿ ಕೂಡ ಅಷ್ಟೇ, ಕ್ಲಾಸಲ್ಲಿ ನನಗೆ ಏನು ಗೊತ್ತಿದೆ ಆ ಕಂಟೆಂಟ್ನ ಕಲಿಸ್ತಾ ಇದ್ದೀನಿ. ಕಲಿಯೋ ಕಡೆ ಫೋಕಸ್ ಮಾಡಿ. ಫೀ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಫೀಸು ನಿಮಗೆ ಇವತ್ತಿನ ಪ್ರೆಸೆಂಟ್ ಬ್ಯಾಂಗ್ಳೂರ್ ಎಕ್ಸ್ಪೆನ್ಸ್ಗಳು ನೋಡೋದಾದರೆ ನೂರು ರೂಪಾಯಿಗೆ ವ್ಯಾಲ್ಯೂನೇ ಇಲ್ಲ ಬ್ಯಾಂಗ್ಳೂರಲ್ಲಿ. ಇನ್ನೊಂದು ಸ್ವಲ್ಪ ವರ್ಷಗಳಲ್ಲಿ ನೂರು ರೂಪಾಯಿಗೆ ಬ್ಯಾಂಗ್ಳೂರಲ್ಲಿ ಏನೂ ಸಿಗೋದೂ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಸೊ ಹಾಗೆಯೇ ಫೀಸ್ ಬಗ್ಗೆ ಯಾವತ್ತೂ ನೆವರ್ ಥಿಂಕ್ it like ನಿಮ್ಮ ಅರ್ನಿಂಗ್ಸ್ಗಳಿಂದ ನೀವು ಹೊರಗಡೆ ಬರಬೇಕು, ಫಿನಾನ್ಷಿಯಲ್ ಫ್ರೀಡಮ್ ಬೇಕು ಅಂದರೆ you always ನಿಮ್ಮ ಹಾರ್ಡ್ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು. If you are hard worker, definitely will make money. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ, ಫೋಕಸ್ ಆನ್ ಲರ್ನಿಂಗ್. ನಾನು ಸದ್ಯಕ್ಕೆ I guess next batch ತುಂಬ ದೂ ಇನ್ನೊಂದು ಟೆನ್ ಡೇಸ್ಗಿಂತ ಮೇಲೇ ನಾನು ನೆಕ್ಸ್ಟ್ ಬ್ಯಾಚ್ ಕಂಡಕ್ಟ್ ಮಾಡ್ಲಿಕ್ಕೆ ಆಗೋದು. Because next week Gauri Ganesha festival ಇರೋದ್ರಿಂದ ನಾನು ಹೋಮ್ ಸಿಟಿಗೆ ಹೋಗಬೇಕು. ಆ ಹೋದ್ಮೇಲೆ ಒಂದು ತ್ರೀ ಫೋರ್ ಡೇಸ್ ಅಂತೂ ಅಲ್ಲಿ ಇದ್ದೇ ಬರೋದು. ಹಾಗಾಗಿನೇ ಓಕೆ, thank you all.